ಆತಿನ ದುರ್ಗಾಂಬಿಕೆ ಅಪ್ಪನ ಮನಸಾರೆ ಸ್ಮರಣೆ ಮಲ್ತೊಂದು ಈ ಊರುದ ಈ ಜಾಗದ ದೈವ ದೇವರನ್ನ ಅನುವುನು ಕೇನೊಂದು ವೇದಿಕೆ ಡಿಪ್ಪುನ ಮಾತ ಹಿರಿಯರನ್ನ ಆಶೀರ್ವಾದನ ಕೇಣೊಂದು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆರನ ಅಮ್ಮನ ಆಶೀರ್ವಾದ ನಟ್ಟೊಂದು ಮಂಜುನಾಥ ಸ್ವಾಮಿ ಅಂಚನೆ ಅಣ್ಣಪ್ಪ ಸ್ವಾಮಿನ ಆಶೀರ್ವಾದನ ಈ ಜಾಗಡ್ ಕೇಣೊಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮ ಸಂರಕ್ಷಣಾ ವೇದಿಕೆಡು ಈ ವೇದಿಕೆಡು ಜಾಗೃತಿ ಸಮಾವೇಶಕ್ಕೆ ಸೇರ್ದಿನ ಮಾತ ತುಳುವೆರಡ ಯಾನೊಂತೆ ತುಳುಟು ಪಾತಿರ್ವೆ ನಡು ನಡುಟು ಕನ್ನಡ ಪಾತಿರ್ವೆ ತಾಯಿಗೆ ಪಂಡ ಇಂಕೊಂತೆ ಸಂದೇಶ ಕೊರ್ರೆಗ್ಲ ಉಂಡು. ಶುರುಕು ಈ ಧರ್ಮ ಸಂರಕ್ಷಣಾ ವೇದಿಕೆದ ಜಾಗೃತಿ ಸಮಾವೇಶಡ್ ಎಂಕ್ ಶುರುಕು ಪಂಡ್ರೆಗುಂಡು. ಒರ್ತಿ ಪೊಣ್ಣು ಮಗಲಾದು ತುಂಬು ಪೊಣ್ಣುಲೇ ಇಪ್ಪುನ ಒಂಜಿ ಕುಟುಂಬದ ಬೈದಿನ ಯಾನ್ ಎಂಕ್ಲ ರಡ್ಡು ಜನ ಮೆಗ್ದಿನಕುಲುಲ್ಲೇರು ಇಡೀ ಕುಟುಂಬದ ಮಸ್ತ್ ಜನ ಪೊಣ್ಣುಲು ಎಂಕ್ಲನ ಕುಟುಂಬಡ್ ಅಂಚಾದು ಸೌಜನ್ಯಗ್ ಬೈದಿನ ಚಿತ್ತನ ಸಾವು ವಾ ಪೊಣ್ಣು ಮಗಲಿಗ್ಲ ಬರ್ರೆಗ್ ಬಲ್ಲಿ ಪಣದು ಯಾನು ಶುರುಕು ಈ ಮಣ್ಣಡು ಯಾನು ಕೇಂದ್ರಗೆ ಇಚ್ಛೆ ಮಲ್ಪುವೆ. ಆ ಬಾಲೆಗ್ ಆಯಿನ ಆ ಅತ್ಯಾಚಾರ ಆ ಬೇನೆ ಆ ಇಡೀ ಕುಟುಂಬ ಅನುಭವಿಸಿನ ಬೇನೆ ಏನ ಉಂಡ ನೆಕ್ ಆಯ್ನಾತ್ ಬೇಗ ನ್ಯಾಯ ತಿಕ್ಕೊಡು ಮಾತೆರ್ನ ಒಕ್ಕೊರುಲ ಕೂಗುಲ ಅವ್ವೇ ಉಂಡು. ಆ ಬಾಲೆಗಾತಿನ ಅನ್ಯಾಯ ಅವು ಏರೇ ಮಲ್ತಿಪ್ಪಡು ಅಕುಲು ಕಾನೂನುಡ್ದು ಪಿದೈ ಬತ್ತಿಪ್ಪಡು ತತದ ಕಾನೂಡ್ದು ಅಕುಲು ಇಕಾರ ಇತ್ತೇರಂದಾಂಡಲ ಆಯ್ನಾತ್ ಬೇಗ ಆಯ್ಕು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಲ ಅಣ್ಣಪ್ಪ ಸ್ವಾಮಿಲ ಅಕುಲು ತಿನ್ಪುನ ನುಪ್ಪುಲ ಪುರಿಯಾದ ಪಾಡು ಪಣದು ಯಾನ್ ಈ ಧರ್ಮ ಚಾವಳಿಡು ಶುರುಕು ನಟ್ಟೊಂಡ್ರೆಗೆ ಇಚ್ಛೆ ಮಲ್ಪುವೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಕ್ ಭಾರಿ ಮುಟ್ಟ ಯೋಜನೆ ಒಂದು. ಧರ್ಮಸ್ಥಳ ಕ್ಷೇತ್ರ ಪಂಡ ಎಂಕ್ ಭಾರಿ ಮೋಕೆ ದಾಯಗ ಪಂಡ ಯಾನೋರ್ತಿ ಫಲಾನುಭವಿ. ಇನಿಕ್ಲ ಯಾನು ವಾ ವೇದಿಕೆಡ್ಲ ಪೆರ್ಮೆಡ್ಲ ಪನ್ಪೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಸ್ವಸಹಾಯ ಸಂಘದ ಬೊಕ್ಕ ಜ್ಞಾನ ವಿಕಾಸದ ಸದಸ್ಯ ಯಾನು ಪಂಡದು ಯಾನು ವಾ ವೇದಿಕೆಗೆ ಪೋಂಡಲ ಯಾನು ಪೆರ್ಮೆಡು ಪನ್ಪೆ. ಇನಿಕ್ಲ ಎನ್ನ ವೃತ್ತಿ ಬದುಕು ಬದಲಾಂಡಲ ಎನ್ನ ಪ್ರವೃತ್ತಿಲು ಬದಲಾಂಡಲ ಯಾನೆನ್ನ ಸಂಘನು ಬಿಡ್ತುಜಿ ಎಂಕ್ ಬದುಕು ಕಡ್ದು ಕೊರ್ತುಂಡು ಈ ಸಂಘ. ಎಂಕುಲು ಮೂಜಿ ಜನ ಪೊಣ್ಣು ಜೋಕ್ಲೆನ ಎಂಕ್ಲೆನ ಅಮ್ಮ ಭಾರೀ ಬಂಗಡು ಬುಳೆಪಾಯರು ಒಂಜಿ ಮುಲೀತ ಇಲ್ಲಡಿತ್ತಿನ ಪೊಣ್ಣು ಮಗಲು ಇನಿ ಸ್ವಾಭಿಮಾನಿಯಾದ ಯಾನ್ ಈ ತುಳುವನಾಡು ಒಂತೆ ಜನಕ್ಲೆನ ಬಾಯಿಡು ಸಹನಾ ಪಂಡಂಡ ಮೋಕೆ ಪಂದನಿಕುಲು ದೆರ್ತು ಕೊರ್ಪಡಂದಾಂಡ ಅರ್ಥಾತ್ ಈ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಇಜ್ಜಿಂದಾಂಡ ಇನಿ ಸಹನಾ ಕುಂದರ್ ಮೂಲೆ ಗುಂಪಾತುವೇರು ಪಣದಲ ಯಾನು ಖುಷಿಟು ಪನ್ಪೆ ಯಾನು ಪೆರ್ಮೆಡು ಪನ್ಪೆ. ಎಂಕ್ ಬೇಜಾರು ಏನಾಕೇನ್ಯರಂದಾಂಡ ಸೌಜನ್ಯ ಪನ್ಪಿನ ಒಂಜಿ ಪೊಣ್ಣು ಮಗಳನ್ನ ಪುದರನು ಬೊಕ್ಕ ಅಲೆನ ಒಂಜಿ ಭಾವಚಿತ್ರನು ಕಾನೂನು ಪ್ರಕಾರ ಮೂಲು ರಡ್ಡು ಜನ ವಕೀಲರ್ನ ಕುಲುಲ್ಲೆರು. ಕಾನೂನು ಪ್ರಕಾರ ಏರೆ ಅತ್ಯಾಚಾರ ಅದು ಮರಣ ಆಯಿನ ಅತ್ತ ಅತ್ತನ್ನಾಂಡ ಅತ್ಯಾಚಾರ ಆಯಿನ ಪೊಣ್ಣು ಮಗನ ಪುದರಾವಡು ಭಾವಚಿತ್ರನಾವಡು ಸಾಮಾಜಿಕ ಜಾಲತಾಣಡು ಇಜ್ಜಿಂದಾಂಡಲ ಓಲಾಂಡಲ ಬಾಲದ ಪುದರ್ ಪನ್ಪಿನ ನಿಷಿದ್ಧ ಬೊಕ್ಕ ಅವು ಕಾನೂನು ಬಾಹಿರ. ಆಂಡ ಈ ಕೇಸುಡು ಮಾತ್ರ ಅವು ಹೇರಳವಾದ ಆ ಅಪ್ಪೆನ ಆ ಬಾಲ್ಯದ ಪುದರ್ ನಮ್ಮ ಕೇಣೊಂದು ಬತ್ತ. ಎಂಕ್ ಬಾರಿ ಬೇಜಾರು ಏನ ಪಂಡ ಯಾನೊಂಜಿ ವೇದಿಕೆಡು ಭಾಷಣ ಮಲ್ತಿತ್ತೆ. ಆ ಭಾಷಣ ಯಾನ ಗ್ರಾಮಾಭಿವೃದ್ಧಿ ಯೋಜನೆದ ಕಾರ್ಯಕ್ರಮಗ ಎಂಕ್ ಓಲು ಲೆತ್ತಂಡಲ ಯಾನ ಆ ಭಾಷಣಗ ಇಜ್ಜಿಂದ ಪಣದೆ ಆ ಕಾರ್ಯಕ್ರಮಗ ಯಾನ ಪೋಪೆ. ಮಸ್ತ್ ಬಡತನಡಿತ್ತಿನ ಎಂಕ್ಲ ಜೀವನಲ ಬದಲಾಯಿನಿ ಅವು ಗ್ರಾಮಾಭಿವೃದ್ಧಿ ಯೋಜನೆ ಹಿಡಿದು. ಎನ್ನ ಪಪ್ಪ ಮದ್ಯಪಾನ ಡಿಪ್ಪುನಾಗ ಎಂಕುಲು ಅನುಭವಿಸ್ತನ ಬೇನೆ ಅವು ಎಂಕ್ಲೆಗೆ ಮಾತ್ರ ಗೊತ್ತು. ಒಂಜಿ ಪೊರ್ತುದ ನುಪ್ಪುಗ್ಲಾದಾಗ ಅಮ್ಮ ಬಂಗ ಬರೋಂದಿತ್ತಿನ ಎಂಕ್ಲಿನ ಕಣ್ಣ ದುಂಬುಂಡು. ಆ ಮುಲಿತ ಇಲ್ಲಡ ಮಣ್ಣದ ನೆಲಟ ಎಂಕುಲು ಎತ್ತೋ ಸಲ ಬಡವಾನಾಗ ಎಂಕ್ಲಿನ ಬಂಜಿಗ ಈ ಚಂಡಿ ಕುಂಟುನು ಕಟ್ಟದು ಬಿಗಿದ ಜೈದಿನ ಸಹನಾಗಿ ನಿಕ್ಲ ನೆನಪುಂಡು. ಶಿಕ್ಷಣ ಪಂಡ ಎನ್ನ ಅಮ್ಮನ ಭಾರಿ ಮಲ್ಲ ಕಣ, ಜೋಕ್ಲೆಗ್ ಏನ ಕೊರ್ಚಿಂಡಲ್ಲ ವಿದ್ಯೆ ಕೊರಡು ಪನ್ಪಿನ ಭಾರಿ ಮಲ್ಲ ಆಸೆ ಅವು ಎನ್ನ ಅಮ್ಮನ. ಆ ಅಮ್ಮಗವು ಎಂಚಾರ್ನ ಮಂಡೆಗೆ ಬತ್ತಣ ಎಂಗ್ ಗೊತ್ತುಜಿ. ಆರು ಎಂಕ್ಲೆಗೆ ಎನ್ನ ಪಪ್ಪ ಅಮ್ಮ ರಡ್ಡು ಜನಲ ಎಂಕ್ಲೆಗೆ ಜಾಗ ಅಂದ ಮಲ್ದುಜೇರು. ಆಂಡ ತುಂಬು ಶಿಕ್ಷಣ ಕೊಡ್ತೇರು. ಆ ಶಿಕ್ಷಣ ಎನ್ನ ಪಪ್ಪ ಇನಿ ಮದ್ಯಪಾನನು ಬುಡ್ದು ಸಮಾಜದ ಮೂಜಿ ಜನ ಪೊಣ್ಣುಲೆಗ್ಲ ಎಂಕ್ಲೆಗೆ ಶಿಕ್ಷಣನು ಕೊರ್ದು ಎಂಕಲು ಒಂಜಿ ಜೀವನನು ಕಟ್ಟೊಂದು ಯಾನೊರ್ತಿ ವಕೀಲದಿಯಾದ ರಡ್ನೆತ್ತಾಲ ಆಳ್ವಾಸ್ ವಿದ್ಯಾಸಂಸ್ಥೆ ಒರ್ತಿ ಶಿಕ್ಷಕಿಯಾದ ಕಡೆತಾಲ ಇನಿ ಬೆಂಗಳೂರುಡು ಇಂಜಿನಿಯರಿಂಗ್ ಆದ ವಿದ್ಯಾಭ್ಯಾಸ ಮಲ್ತೊಂದುಲ್ಲೋಲೊಂದು ಪಂಡ ಐಗ ಕಾರಣ ಅವು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಪಂಡದು ಯಾನು ಖುಷಿಟ್ಟು ಪನ್ಪೆ. ಎಂಕ ಒಲ್ತನ ಒಂಜಿ ಕಡೆತ ಕತೆನ ಪಂಡ ನಿಕ್ಲೆಗೆ ಮೆಚ್ಚಿಸೋರೊಂದಿಜ್ಜಿ. ಒಂದು ಎನ್ನ ಜೀವನದ ಕತೆ, ಒಂದು ಎನ್ನ ಯಶೋಗಾಥೆ. ಐನ್ ಯಾನು ಖುಷಿಟ್ಟು ಪನ್ಪೆ. ಉನೇನು ಯಾನು ಒಂಜಿ ಮಧ್ಯವರ್ಜನ ಶಿಬಿರದ ಒಂಜಿ ಕಾರ್ಯಕ್ರಮ ಮಾಡಿ ಯಾನು ಪಂಡೆ. ಐಟು ದಾಲ ಬೇತ ವಿಷಯ ಯಾನು ಪಾತೆರ್ದಿಜಿ. ಎಂಕ್ ಏನ ಬದುಕಡು ಬದಲಾವಣೆ ಆಂಡು ಯಾನ ಏನು ಪಂಡೆ. ಮೊನದಾನಿ ಆ ಒಂಜಿ ವಿಡಿಯೋ ಮಸ್ತ್ ವೈರಲ್ ಆಂಡ್. ಎಂಕುಲು ಪನ್ಪುಜ ಎನ್ನ ಈ ಭಾಷಣನ ನಿಕುಲು ಅಪ್ಲೋಡ್ ಮಲ್ಪ್ಲೆ ಮೊಗುಲು ಅಪ್ಲೋಡ್ ಮಲ್ಪ್ಲೆ ಯಾನಂತೂ ಐನ್ ಎರಡಲ ಕೇಂದ್ರಗಿದ ಮುಟ್ಟ ಪೋತಿನಲತ್ತು. ಆ ವಿಡಿಯೋ ಪೂರ ಅಪ್ಲೋಡ್ ಆನಾಗ ಎಂಕ್ ಮೊನದಾನಿ ಐಕ್ ಏತ್ ಬೊಡ್ಚಾನಿನ ಕಮೆಂಟ್ ಪೂರ ಮಲ್ತೇರು ಪಂಡ ಇತ್ತ ಮಾತ್ರ ಅಲ್ಲ ಫೇಸ್ಬುಕ್ ಉಂಡು ನಿಕುಲು ತೂತರು ಐನ ತಡವರಿಗೆ ಸಾಧ್ಯ ಇಜ್ಜಿ. ಆ, ಬೆಳ್ತಂಗಡಿ ಶಾಸಕರ್ನ ಎನ್ನ ಫೋಟೋನು ಪಾಡ್ದು ಏತ್ ಅವ್ಯಾಚ್ಯವಾದ ಶಬ್ದಲೇನ ಬಳಕೆ ಮಲ್ತೇರು ಪಂಡ ಎಂಕ್ ಇನಿಕ್ಲ ಅವು ಎನ್ನ ಕಣ್ಣಿಗೆ ಕಟ್ಟದು ಪೋತುಂಡು. ಎಂಚ ಯೋಚನೆ ಮಲ್ಪರಿಗೆ ಸಾಧ್ಯ ಮೊಕುಲು ಪಂಡದು ಅವು ನೈಜ ಹೋರಾಟಗಾರರು ಏರುಲ್ಲೇರ ಅಕ್ಲೆಗ ಗೊತ್ತುಂಡ ಇಜ್ಜ ಎಂಕ್ ಗೊತ್ತುಜಿ. ಅಣ್ಣ ಯಾ ನಾನಿ ಒಂಜಿ ಪ್ರಶ್ನೆ ಕೇಂಡೆ, ನಮನು ಬುಡ್ದು ಪೋರ್ತಿನ ಸೌಜನ್ಯ ಪನ್ಪಿನ ಒಂಜಿ ಪೊಣ್ಣು ಮಗಲಿಗೆ ನ್ಯಾಯ ಬೋಡು ಪನ್ಪಿನ ಸತ್ಯ. ಅಲ್ಲ ಪೊಣ್ಣು ಮಗಲು ಜೀವಪ್ಪ ಇಪ್ಪುನ ಎಂಕುಲು ಎಂಕುಲ್ನ ಧರ್ಮದ ಬಗ್ಗೆ ಎಂಕುಲ್ನ ಧಾರ್ಮಿಕದ ಬಗ್ಗೆ ಪಾತಿರುವ ಎಂಕುಲ ಪೊಣ್ಣು ಜೋಕುಲೆ ನಮನ ಬುಡ್ದು ಪೋಯಿನ ಪೊಣ್ಣಗ ನ್ಯಾಯ ತಿಕ್ಕೊಡು ಅಕ್ಲೆಗ್ ಬೆಲೆ ಕೊರಡು ಪನ್ನಗ ಜೀವಂತ ಇಪ್ಪುನ ಎಂಕ್ಲೆನ ಪೊಣ್ಣು ಜೋಕ್ಲಿನ ಮಾನ ಮರ್ಯಾದೆ ನಿಕ್ಲೆಗು ತೋಜು ಜಾಪಣ್ಣದು ಯಾನು ಭಾರಿ ವೇದಿಕೆ ಕೇಂಡೆ. ಅಂದು ವಾ ಪೊಣ್ಣು ಮಗಲೆಗ್ಲ ಅವಮಾನ ಅವರ್ ಬಲ್ಲಿ ಅಪಮಾನ ಅವರಿಗೆ ಬಲ್ಲಿ. ಈ ವೇದಿಕೆ ಎಂಕ್ಲೆಗ್ ಈ ಯೋಜನೆ ಎಂಕ್ಲೆಗ್ ಏತ್ ಎಂಕ್ಲೆನ ಜೀವನ ಕಟ್ಟದನ್ನು ಬಂದು ಎಂಕ್ಲೆ ಗೊತ್ತುಂಡು. ಎಂಕ್ಲೆನ ಇಲ್ಲದ ಹಾಲಿಗೆ ನಿಕುಲು ಬತ್ತರಣ ಇನಿಕ್ಲ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆನ ಫೋಟೋ ಉಂಡು ಎಂಕ್ಲನ ಚಾವಡಿಡು. ಎಂಕ್ಲರೇನ ಆರಾಧ್ಯ ದೈವ ಪಂಡೆ ಎನ್ನುವ ಒಂದು ಸುಳ್ಳತ್ತು ಒಂದು ಸತ್ಯ. ಎತೋ ಜನ ಕರ್ನಾಟಕದ ಮೂಲೆ ಮೂಲೆಡರೇನ ಬೊಚ್ಚಾಂದಿನ ಒಂಜಿ ಶಬ್ದಡರೇನ ಬಳಕೆ ಮಲ್ತ ಲೆಪ್ಪುನಗ ಎಂಕ್ಲೆಗ್ ಬೇನೆ ಆತಂಡು. ದಾಯ ಪನ್ಲೆ ಇನಿ ಒರ್ತಿ ಪೊಣ್ಣು ಮಗಲು ಅಲ್ನ ಚಾವಡಿದ ತಡ್ಡೆನ ದಂಟದ ಬತ್ತದು ವೇದಿಕೆಡು ಉಂಟುದು ಸ್ವಾಸ್ಥ್ಯವಾದ ಪಾತ್ಯರುವೋಲು ಒಂಜಿ ಸ್ವಾಭಿಮಾನದ ಬದುಕು ನಾಲು ಕಟ್ಟೊಂದಲು ನಿತ್ತಂಡ ಅವು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆರ್ನ ಯೋಜನೆ ಹಿಡ್ದು ಪಂದ ಇನಿ ಖುಷಿಡ್ ಪನ್ಪನಮ ಪೆರ್ಮೆಡ್ ಪನ್ಪನಮ.
ಎಷ್ಟೋ ಮಂದಿ ಕರ್ನಾಟಕದ ಜನತೆಗೆ ನನಗೊಂದು ಸಂದೇಶ ಕೊಡ್ಲಿಕ್ಕಿದೆ. ನೀವು ಬೇರೆ ಬೇರೆ ಜಿಲ್ಲೆಯಿಂದ ಬಂದವರು, ನಿಮ್ಮಾಚೆ ಕೂಡ ಅನೇಕ ಮಂದಿ ಸ್ವಾಮೀಜಿಗಳನ್ನ, ಅನೇಕ ಮಂದಿ ಧಾರ್ಮಿಕವಾಗಿ ಕೆಲಸ ಮಾಡುವ ಧಾರ್ಮಿಕ ಮುಖಂಡರನ್ನ ನೀವರು ದೇವರು ಅಂತ ಕರೆದದ್ದು ನಮಗೆ ಗೊತ್ತಿದೆ. ಅಂತೆಯೇ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಕೂಡ ಹಿಂದೂ ಧರ್ಮಕ್ಕಾಗಿ ಅವರು ಮಾಡಿದ ಕಾರ್ಯವನ್ನ ನಾವೂ ಮರೆತಿಲ್ಲ. ನೀವು ಅವರನ್ನ ಕಾಮಾಂಧರು ಅಂದಿರಿ, ಆದರೆ ಆ ಆ ಒಂದು ಶಬ್ದ ನಮಗೆಷ್ಟು ನೋವನ್ನುಂಟು ಮಾಡಿದೆ ಅಂದ್ರೆ, ನಾನಿವತ್ತು ಕೆಲವು ಅವರ ಕಾರ್ಯವನ್ನ ನಿಮ್ಮ ಮುಂದೆ ಹೇಳ್ತೇನೆ. ಅವರು ಕಾವಂದರು ಯಾಕೆ ಅಂತ ನನಗೆ ನಿಮಗೆ ತಿಳಿಸ್ಲಿಕ್ಕಿದೆ. ಇಡೀ ಕರ್ನಾಟಕದಲ್ಲಿ ಬಡತನ ತಾಂಡವಾಡ್ತಾ ಇದ್ದ ಆ ಕಾಲದಲ್ಲಿ ಒಂದು ಮಹಿಳೆ ಮದ್ಯಪಾನಕ್ಕೊಳಗಾದ ಗಂಡಸಿನ ಜೊತೆಗೆ ಬದುಕಲಿಕ್ಕೆ ಕಷ್ಟ ಆದ ಸಮಯದಲ್ಲಿ ಬರೋಬ್ಬರಿ ಆರು ಲಕ್ಷದ ಮೂವತ್ತು ಸಾವಿರದ ಒಂಬೈನೂರ ಐದು ಸಂಘಗಳನ್ನ ಕಟ್ಟಿ ಐವತ್ತ ಮೂರು ಜನ ಲಕ್ಷ ಸದಸ್ಯರನ್ನ ಹೊಂದಿದ ಒಂದು ಯೋಜನೆ. ಎಂಕ್ಲೆಗೆ ಸಾಲ ಕೊರ್ಲೆ, ನಮಗೆ ಸಾಲ ಕೊಡಿ ಅಂತ ಡಾಕ್ಯುಮೆಂಟ್ಗಳನ್ನ ತಕೊಂಡೋಗಿ ಬ್ಯಾಂಕ್ ಮುಂದೆ ನಿಂತಾಗ ನಿಮ್ಗೆ ಸಾಲ ಕೊಡೋದಿಲ್ಲ ಅಂತ ಡಾಕ್ಯುಮೆಂಟ್ಗಳನ್ನ ಎಳ್ದಾಡ್ತಾ ಇದ್ದ ಆ ಕಾಲಮಾನದಲ್ಲಿ ಯಾವುದೇ ಡಾಕ್ಯುಮೆಂಟ್ಗಳನ್ನ ಇಡದೆ ಪ್ರತಿ ಮನೆ ಮನೆಗೆ ಸಾಲವನ್ನ ಕೊಟ್ಟು ಶಿಕ್ಷಣ ಮತ್ತು ಮನೆ ಕಟ್ಟಲಿಕ್ಕೆ ಯಾರಾದ್ರೂ ಸಹಾಯ ಮಾಡಿದ್ದೇ ಇದ್ದಲ್ಲಿ ಅದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕಾಗಿದೆ. ಜ್ಞಾನ ವಿಕಾಸ ಕಾರ್ಯಕ್ರಮದ ಬಗ್ಗೆ ನೀವು ಕೇಳಿರ್ತೀರಿ. ಡಾಕ್ಟರ್ ಡಿ ಡಾಕ್ಟರ್ ಹೇಮಾವತಿ ಅಮ್ಮನವರ ಬಹಳ ದೊಡ್ಡ ಆಸೆ ಅದು ಜ್ಞಾನ ವಿಕಾಸ ಕಾರ್ಯಕ್ರಮ. ಅರವತ್ತು ಸಾವಿರದ ತೊಂಬತ್ತ ಒಂದು ತರಬೇತಿಗಳನ್ನು ಕೊಟ್ಟು ಇಪ್ಪತ್ತ ಒಂಬತ್ತು ಲಕ್ಷ ಮಹಿಳೆಯರು ಇವತ್ತು ಕಾನೂನಿನ ಬಗ್ಗೆ ಅರಿವಿದೆ ಅವರಿಗೆ, ಸಮಾಜದಲ್ಲಿ ಹೇಗೆ ವ್ಯವಹರಿಸಬೇಕು ಅಂತ ಗೊತ್ತಿದೆ ಅವರಿಗೆ, ಬ್ಯಾಂಕಿಗೆ ಹೋಗಿ ಹೇಗೆ ಮಾತಾಡಬೇಕು ಅಂತ ಗೊತ್ತಿದೆ ಅವರಿಗೆ. ಗ್ರಾಮ ಗ್ರಾಮದ ಮಹಿಳೆಯರಿಗೆ ಇವತ್ತು ತರಬೇತಿಯನ್ನು ಕೊಟ್ಟು ಸ್ವಾಭಿಮಾನದ ಬದುಕನ್ನ ಮಹಿಳೆಯರಿಗೆ ಕೊಟ್ಟ ಯೋಜನೆ ಯಾವುದಾದರೂ ಇದ್ರೆ ಅದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಇವತ್ತು ನಾವು ಹೆಮ್ಮೆಯಿಂದ ಹೇಳಬೇಕಾಗಿದೆ. ಅಲ್ಲಲ್ಲಿ ಕೃಷಿಗಳು ಕ್ಷೀಣಿಸ್ ಕ್ಷೀಣಿಸ್ತಾ ಇದ್ದಾಗ ಯಂತ್ರಶ್ರೀ ರೈತ ಪದ್ಧತಿಯ ಮೂಲಕ ಕೃಷಿಗೆ ಅನುದಾನವನ್ನ ಕೊಟ್ಟ ಯಾವುದಾದರೂ ಯೋಜನೆ ಇದ್ರೆ ಅದು ಧರ್ಮಸ್ಥಳದ ಯೋಜನೆ. ಆಹಾರದ ಪದ್ಧತಿ ಹಾಳಾಗಿದೆ ಅಂತ ಅದನ್ನು ಅರಿತು ಧಾರವಾಡದಲ್ಲಿ ವರ್ಷಕ್ಕೆ ಒಂದು ಸಾವಿರದ ಇನ್ನೂರು ಸಿರಿಧಾನ್ಯಗಳ ಸಂಸ್ಕರಣೆ ಮಾಡಿದ್ದ ಯೋಜನೆ ಅದು. ಮಹಿಳೆಯರಿಗೆ ಸ್ವ ಉದ್ಯೋಗವನ್ನ ಕೊಟ್ಟು ಹದಿನೆಂಟು ಸಾವಿರದ ಏಳ್ನೂರ ಎಂಬತ್ತ ಒಂದು ಆಟೋ ರಿಕ್ಷಾಗಳನ್ನು ಕೊಟ್ಟು ಮಹಿಳೆಗೆ ಒದಗಿಸಿದ ಒಂದು ಅನುದಾನ ಕೊಟ್ಟ ಯೋಜನೆ ಇದ್ರೆ ಅದು ಧರ್ಮಸ್ಥಳದ ಯೋಜನೆ. ಇಂಧನ ಅಳವಡಿಕೆ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಇವತ್ತು ಮನೆ ಮನೆಗಳಲ್ಲಿ ಸೋಲಾರ್ ಇದೆ, ಗೋಬರ್ ಗ್ಯಾಸ್ಗಳಿದೆ, ಸಬ್ಸಿಡಿಯ ಮುಖಾಂತರ ಅದನ್ನು ಕೊಟ್ಟಿದ್ದು ಈ ಯೋಜನೆ. ಶೌಚಾಲಯಗಳಿಲ್ಲದೆ ಎಷ್ಟೋ ಮಂದಿ ಹೆಂಗಸರು ಗುಡ್ಡೆಗಾಡುಗಳಿಗೆ ಹೋಗಿ ಪಡ್ತಾ ಇದ್ದ ಕಷ್ಟವನ್ನ ಗಮನಿಸಿ ನಾಲ್ಕು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ಮೂರು ಮೆಂಬರ್ಗಳಿಗೆ ಇವತ್ತು ಶೌಚಾಲಯದ ಅನುದಾನವನ್ನ ಕೊಟ್ಟ ಯೋಜನೆ ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳದ ಯೋಜನೆ. ಸ್ವಚ್ಛತೆಗೆ ಮತ್ತೊಂದು ಹೆಸರೇ ಧರ್ಮಸ್ಥಳ. ನೀವು ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗಿ ನಿಂತ್ರೆ ಸಾಕು, ನಮ್ಮ ಪ್ರಧಾನಮಂತ್ರಿಗಳು ಕಂಡಂತಹ ಸ್ವಚ್ಛತೆಯ ಕಾರ್ಯಕ್ರಮ ನಮ್ಮ ಕಣ್ಣ ಮುಂದೆ ಬರ್ತದೆ. ಮಹಿಳೆಯರ ಹಾಲು ಉತ್ಪಾದಕರ ಸಂಘದ ಘಟಕಕ್ಕೆ ಮೂವತ್ತು ಮೂವತ್ತ ಏಳು ಪಾಯಿಂಟ್ ಮೂರು ಒಂಬತ್ತು ಕೋಟಿ ಅನುದಾನವನ್ನು ಕೊಟ್ಟ ಯಾವುದಾದರೂ ಸಂಸ್ಥೆ ಇದ್ರೆ ಅದು ನಮ್ಮ ಯೋಜನೆ. ಜ್ಞಾನದೀಪ ಶಿಕ್ಷಣದ ಅಡಿಯಲ್ಲಿ ಎಪ್ಪತ್ತ ಎರಡು ಪಾಯಿಂಟ್ ಒಂದು ಐದು ಕೋಟಿ ಅನುದಾನವನ್ನು ಕೊಟ್ಟು ಇನ್ನು ಆ ಶಾಲೆಗಳು ಬದುಕಲಿಕ್ಕೆ ಆಗೋದೇ ಇಲ್ಲ ಅಂದಾಗ ಆ ಶಾಲೆಗಳಿಗೆ ಡೆಸ್ಕ್ಗಳನ್ನ, ಬೆಂಚ್ಗಳನ್ನ, ಶಿಕ್ಷಕರನ್ನ ಒದಗಿಸಿ ಗೌರವಧನವನ್ನ ಶಿಕ್ಷಕರಿಗೆ ಕೊಟ್ಟದ್ದು ನಮ್ಮ ಯೋಜನೆ. ಡಿಜಿಟಲ್ ಶಿಕ್ಷಣ ಈಗ ಎಲ್ಲರೂ ಬಳಸ್ತಾ ಇದ್ದಾರೆ. ಅದೆಷ್ಟೋ ಮಂದಿ ಲೋನ್ಗಳನ್ನು ಇವತ್ತು ನಾವು ಡಿಜಿಟಲೈಸ್ ಮಾಡಿ ನಮ್ಮ ಸಂಘಗಳಲ್ಲಿ ನಾವೇ ಈಗ ಲೋನ್ಗಳನ್ನು ಪಡ್ಕೊಳ್ಳೋ ಥರ ಆಗಿದೆ ಅಂದರೆ ಆ ಶಿಕ್ಷಣ ಕೊಟ್ಟದ್ದು ನಮ್ಮ ಸಂಸ್ಥೆ. ಹಿಂದೂ ರುದ್ರಭೂಮಿ ಬಗ್ಗೆ ನಾವೆಲ್ಲ ಕೇಳಿದ್ದೇವೆ, ಬಹಳ ದೊಡ್ಡ ಯೋಜನೆ ಅದು. ಸ್ಮಶಾನಗಳಿಲ್ಲದೆ ಕಷ್ಟಪಡ್ತಾ ಇದ್ದಾಗ ಸರಿಸುಮಾರು ಹತ್ತು ಪಾಯಿಂಟ್ ಎರಡು ಸೊನ್ನೆ ಎರಡು ಕೋಟಿ ಅನುದಾನವನ್ನು ಕೊಟ್ಟು ಏಳ್ನೂರ ಮೂವತ್ತ ನಾಲ್ಕು ಸ್ಮಶಾನಗಳನ್ನು ಅಭಿವೃದ್ಧಿ ಮಾಡಿದ್ದು ನಮ್ಮ ಖಾವಂದರು. ಸುಜ್ಞಾನ ನಿಧಿಯ ಮುಖಾಂತರ ಸಂಘದ ಪ್ರತಿಯೊಬ್ಬ ಮಹಿಳೆಯರ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳನ್ನು ಕೊಟ್ಟು ಒಂದು ಲಕ್ಷದ ಹದಿನೇಳು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು ರೂಗಳನ್ನ ಇವತ್ತು ಅನುದಾನ ಕೊಟ್ಟದ್ದು ನಮ್ಮ ಯೋಜನೆ. ಕಳೆದ ವರ್ಷ ಇಪ್ಪತ್ತು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತು ಕುಟುಂಬಗಳಿಗೆ ಮಾಸಾಶನವನ್ನು ಕೊಟ್ಟದ್ದು ನಮ್ಮ ಯೋಜನೆ. ಗೆಳತಿ ಕಾರ್ಯಕ್ರಮದ ಮೂಲಕ ಕಾನೂನಿನ ಅರಿವು ಮೂಡಿಸಿದ್ದು ನಮ್ಮ ಯೋಜನೆ. ಶಾಂತಿವನ ಟ್ರಸ್ಟ್ನ ಮೂಲಕ ಶಾಲೆ ಶಾಲೆಗಳಲ್ಲಿ ಒಂದು ಪುಸ್ತಕಗಳನ್ನು ಕೊಟ್ಟು ಆ ಪುಸ್ತಕಗಳಲ್ಲಿ ಸಂಸ್ಕೃತ ಶ್ಲೋಕದ ಕಂಠಪಾಠ ಮಾಡಿದವರಿಗೆ ಬಹುಮಾನ, ಅದರಲ್ಲಿ ಬರುವ ಕಥೆಗಳ ಬಗ್ಗೆ ಭಾಷಣ ಮಾಡಿದವರಿಗೆ ಬಹುಮಾನ ಕೊಟ್ಟದ್ದು ನಮ್ಮ ಯೋಜನೆ. ನಿರಂತರ ಪುಸ್ತಕಗಳು ತಿಂಗಳು ತಿಂಗಳು ನಮ್ಮ ಮನೆಗೆ ಬಂದಾಗ ಅಲ್ಲಿ ಈ ಅಭಿವೃದ್ಧಿಯಿಂದ ಬದುಕು ಬದಲಾವದವರ ಕಥೆಯನ್ನು ಓದಿದ್ದು, ಓದುವಂತೆ ಮಾಡಿದ್ದು ಈ ಯೋಜನೆ. ನಿಮಗೆ ನೆನಪಿರಲಿ, ನಮ್ಮ ಚಪ್ಪಾಳೆಗೂ ಶಿಸ್ತಿದೆ. ಅದೆಷ್ಟು ಮಂದಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನಮ್ಮ ಚಪ್ಪಾಳೆಗೂ ಶಿಸ್ತಿದೆ. ನಮ್ಮ ಯೋಜನೆಗೊಂದು ಚಪ್ಪಾಳೆ ಇದೆ, ನಮ್ಮ ಮಧ್ಯವಜನ ಶಿಬಿರಕ್ಕೊಂದು ಚಪ್ಪಾಳೆ ಇದೆ, ನಾವು ಕಾರ್ಯಕ್ರಮ ಮುಗಿಸಿ ಕೂತಾಗ ಒಂದು ಚಪ್ಪಾಳೆ ಇದೆ. ಚಪ್ಪಾಳೆಯಲ್ಲೂ ಶಿಸ್ತನ್ನು ಕಲಿಸಿದ್ದು ಯಾವುದಾದ್ರೂ ಯೋಜನೆ ಮತ್ತು ದೇವಸ್ಥಾನ ಇದ್ರೆ ಅದು ನಮ್ಮ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ದೇವಸ್ಥಾನ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕು. ನೆನಪಿಡಿ, ಬಹಳ ದೊಡ್ಡ ಸಾಮ್ರಾಜ್ಯ ಅದು. ಒಬ್ಬ ವ್ಯಕ್ತಿ ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿ ಸರಿಸುಮಾರು ಲಕ್ಷ ಲಕ್ಷ ಜನರ ಬದುಕನ್ನ ಬೆಳಗಿಸಿ ಮನೆ ಮನೆಗಳಲ್ಲಿ ದೀಪಗಳನ್ನ ಇಟ್ಟು ನಾವು ಅನ್ನ ತಿನ್ನುವಾಗ ಅವರು ಹೆಸರು ಹೇಳುವಾಗಲೂ ನಮ್ಮ ಹಿರಿಯರು ತೆಗೆದು ನಮ್ಮ ಮುಖಕ್ಕೆ ಬಡ್ದದ್ ನಮ್ಗೆ ನೆನಪಿದೆ. ಧರ್ಮಸ್ಥಳದ ಪುದರ್ನ ಮಡೆಬಾಯಿಡು ಪಂಡ್ರೆಗ್ ಬಲ್ಲಿ ಅಂತ ನಮ್ಮ ಹಿರಿಯರು ಹೇಳಿದ್ದು ನಮಗೆ ನೆನಪಿದೆ. ಹೆಸರು ತೆಗಿಲಿಕ್ಕೆ ನಾವು ಮೇಲೆ ಕೆಳಗೆ ನೋಡುವಾಗ ಸಿಕ್ಕ ಸಿಕ್ಕ ವೇದಿಕೆಯಲ್ಲಿ ಆ ಹೆಸರನ್ನ ತೆಗೆದು ಬೇಡದ ಪದಗಳನ್ನು ಬಳಸುವಾಗ ನಮಗಾದ ನೋವು ಇನ್ನದು ಹೋಗ್ಲಿಕ್ಕೆ ಮಾಸ್ಲಿಕ್ಕೆ ಅವಕಾಶನೇ ಇಲ್ಲ. ಅಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದ ಪುಣ್ಯಾತ್ಮನಾಥ ಅವರನ್ನು ನಾವೆಲ್ಲ ಒಕ್ಕೊರಲಿಂದ ಕರ್ದದ್ದೇ ಕಾವಂದರು, ಆರು ಕಾಪುನಾರು, ಅವರು ನಮ್ಮನ್ನ ಕಾಪಾಡುವವರು ಅಂತ ನಡೆದಾಡುವ ಆ ಮಂಜುನಾಥನಿಗೆ ಬೇಡದ ವಿಚಾರಗಳು ಬಂದಾಗ ಅದನ್ನ ಬದಿಗೊತ್ತಿ ಇವತ್ತು ಮಳೆಯ ಮೇಲೆಯೂ ಮಳೆ ಬಂದಾಗಿಯೂ ಎಲ್ಲೆಲ್ಲೂ ಓಡದೆ ಮತ್ತೆ ಹೀಗೆ ಒಕ್ಕೊರಲಿಂದ ನಾವು ಸೇರಿದ್ದಿದೆಯಲ್ಲ ಕಡಬದ ಜನರೇ, ನೀವು ಉತ್ತರ ಕೊಟ್ಟಿದ್ದೀರಿ ಅಂತವರಿಗೆ ನೀವು ಉತ್ತರ ಕೊಟ್ಟಿದ್ದೀರಿ.
ಅನೇಕ ನಾಟಕಗಳಾದದ್ದು ನಮ್ಮ ಕಣ್ಣ ಮುಂದೆ ಇದೆ. ಅದನ್ನ ಸನ್ಮಾನ್ಯ ಮಾಜಿ ಸಂಸದರು ನಮ್ಮ ಮುಂದೆ ಅದನ್ನು ಬಿಡಿಸಿ ಹೇಳಿದ್ರು. ಅದನ್ನ ಮತ್ತೆ ತಿರುಚಲಿಕ್ಕೆ ನಾನು ಹೋಗೋದಿಲ್ಲ. ಆದರೆ ಭಜನೆಗಳನ್ನ ಇವತ್ತು ಮನೆ ಮನೆಗಳಲ್ಲಿ ಮಾಡಿ ಕುಣಿತ ಭಜನೆಗಳನ್ನ ನಮಗೆ ಕಲಿಸಿದ್ದ ಈ ಯೋಜನೆ ಇದೆಯಲ್ಲ, ನಮಗೆ ಸಂಸ್ಕಾರ ಕೊಟ್ಟಿತ್ತು. ಕನ್ನಡಿಗರೇ, ನನಗೆ ಈ ತುಳುವ ನಾಡಿಂದ ನಿಮಗೊಂದು ಸಂದೇಶ ಕೊಡ್ಲಿಕ್ಕಿದೆ. ಸತತವಾಗಿ ದೇವಸ್ಥಾನಗಳ ಮೇಲೆ ಇಲ್ಲ ಸಲ್ಲದ ಷಡ್ಯಂತರಗಳನ್ನ ಮಾಡಿ ನಮ್ಮ ಹಿಂದೂ ಧರ್ಮದ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಬಂದಿರೋ ಎಡಪಂಥೀಯರೇ, ನಿಮಗೂ ಒಂದು ಸಂದೇಶವಿದೆ. ಇದು ಕೇರಳ ಅಲ್ಲ, ಇದು ಕೇರಳ ಅಲ್ಲ, ಇದು ಹಿಂದೂ ಧರ್ಮವನ್ನ ಬಲವಾಗಿ ನಂಬಿರುವ ಕರ್ನಾಟಕ. ಅದರಲ್ಲೂ ಹಿಂದೂ ಧರ್ಮವನ್ನ ಅಲ್ಲಾಡಿಸ್ಲಿಕ್ಕಾಗದ ಇರುವ ಕರಾವಳಿ ಇದು ಅನ್ನುವ ಸಂದೇಶವನ್ನ ನಾನು ನಿಮ್ಗೆ ಕೊಡ್ಲಿಕ್ಕಿದೆ. ಇಲ್ಲಿ ಕೇಸರಿಯನ್ನ ನಾವು ಸುಖ ಸುಮ್ಮನೆ ಹೆಗಲ ಮೇಲೆ ಕಟ್ಟಿ, ಸೊಂಟಕ್ಕೆ ಕಟ್ಟಿ ನಾವು ತಾಳವನ್ನ ಕೈಯಲ್ಲಿ ಹಿಡಿದ ಹೆಣ್ಣು ಮಕ್ಕಳಲ್ಲ. ನಮ್ಮ ಹಿಂದೂ ಧರ್ಮದ ವಿಚಾರಕ್ಕೆ ಬಂದಾಗ, ನಮ್ಮ ದೇವಸ್ಥಾನದ ವಿಚಾರಕ್ಕೆ ಬಂದಾಗ ಕಟಿಬದ್ಧರಾಗಿ ರಾಣಿ ಅಬ್ಬಕ್ಕನಂತೆ ಕಚ್ಚೆ ಹಿಡಿದು ಖಡ್ಗವನ್ನ ಹಿಡಿಲಿಕ್ಕೂ ಇಲ್ಲಿ ಹೆಣ್ಣು ಮಕ್ಕಳಿಗೆ ಗೊತ್ತಿದೆ ಅನ್ನುವ ಸಂದೇಶವನ್ನ ನಾನು ಈ ವೇದಿಕೆಯಿಂದ ನಿಮಗೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ರಾಣಿ ಅಬ್ಬಕ್ಕ ಇದೇ ತುಳುವ ನಾಡನ್ನ ಸತತ ನಲವತ್ತು ದಶಕಗಳ ಕಾಲ ಭದ್ರವಾಗಿ ಇಟ್ಟಿದ್ಲು. ಆಕೆಯ ಗಂಡ ಮತ್ತು ಸೋದರ ಮಾವನೇ ಆತ ಆಕೆಯ ಎದುರು ನಿಂತದ್ದು ಆಕೆ ಕಡೆಗಾಲದಲ್ಲಿ ಗೊತ್ತಾದದ್ದು. ಅರ್ಥಾತ್ ವೀರ ಸಾವರ್ಕರ್ಜಿ ಒಂದು ಮಾತನ್ನ ಹೇಳಿದ್ರು, ಹಿಂದೂ ಧರ್ಮಕ್ಕೆ ಅಪಾಯವಿದೆ, ಹಿಂದೂ ಧರ್ಮಕ್ಕೆ ಆಪತ್ತಿದೆ, ಅದು ಅನ್ಯ ಧರ್ಮೀಯರಿಂದಲೋ ಅನ್ಯ ಮತೀಯರಿಂದಲೋ ಅಲ್ಲ, ಹಿಂದೂ ಧರ್ಮಕ್ಕೆ ಬಹಳ ದೊಡ್ಡ ಆಪತ್ತಿರುವುದು ಹಿಂದೂ ಧರ್ಮದಲ್ಲೇ ಹುಟ್ಟಿ ಅಧರ್ಮೀಯರಿಗೆ ಸಪೋರ್ಟನ್ನ ಅಥವಾ ಪ್ರೋತ್ಸಾಹವನ್ನ ಕೊಡುವ ಹಿಂದೂಗಳನ್ನ ನಂಬೇಡಿ ಅಂತ ಸಾವರ್ಕರ್ಜಿ ಯಾವತ್ತು ಹೇಳಿದ್ರು, ಅದು ಸತ್ಯ ಆಗ್ತಾ ಇದೆ. ಒಂದು ಹೆಣ್ಣು ಮಗು ಅತ್ಯಾಚಾರಕ್ಕೊಳಗಾಗಿ ಆ ರೀತಿಯ ಮರಣವನ್ನು ಹೊಂದಿದಾಗ ಹೋರಾಟಗಳು ನಡಿಬೇಕು ಅಂತ ಅನೇಕ ಹೋರಾಟಗಳಲ್ಲಿ ನಾನು ಭಾಗವಹಿಸಿದ್ದೇನೆ, ಭಾಗವಹಿಸ್ತಾನೂ ಇದ್ದೇನೆ. ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಎ ಬಿ ವಿ ಪಿಯಿಂದ ನಾನು ಶುರು ಮಾಡಿದ್ದು ಇವತ್ತವರೆಗೂ ಅಂತ ಹೋರಾಟವನ್ನು ನಾನು ನಿಲ್ಲಿಸಿಲ್ಲ, ನಾನು ನಿಲ್ಲಿಸೋದು ಇಲ್ಲ. ಆದರೆ ಹೋರಾಟ ಯಾವತ್ತೂ ಹಾದಿ ತಪ್ಪಬಾರ್ದು. ಹೋರಾಟದಲ್ಲಿ ಮಾತಾಡುವ ಮಾತುಗಳು ಯಾವತ್ತು ನಮ್ಮ ಮನಸ್ಸಿಗೆ ಅಯ್ಯೋ ಅನ್ನುವ ಭಾವನೆ ಬರಬೇಕೇ ಹೊಟ್ರೆ ಹೊರತು ಅಬ್ಬಾ ಇದೆಂತ ಮಾತು ಮಾರೆ, ಇದನ್ನು ಕೇಳಿಕಾಗೋದಿಲ್ವಲ್ಲ ಅನ್ನುವ ಅಸಭ್ಯವಾದ ಶಬ್ದಗಳು ನಮ್ಮ ಕಿವಿಗದು ಬೀಳಬಾರ್ದು. ಈ ಫೇಸ್ಬುಕ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಎಷ್ಟು ಅವ್ಯಾಚ್ಯವಾಗಿ ಕಮೆಂಟ್ಗಳನ್ನು, ಪೋಸ್ಟ್ಗಳನ್ನು ಹಾಕ್ತಾರೆ ಅಂದರೆ ನನಗದು ಎರಡೂ ಕಡೆಯವರಿಗೆ ಹೇಳಬೇಕು ಮಾರ್ರೆ, ಎರಡೂ ಕಡೆಯವ್ರಿಗೆ ಹೇಳಬೇಕು. ಯಾಕಂದರೆ ಅದು ಈ ಕಡೆ ಇರಲಿ ಆ ಕಡೆ ಇರಲಿ, ನನಗೆ ಅದರಲ್ಲಿ ಭೇದ ಭಾವ ಇಲ್ಲ. ಎಲ್ಲ ಹೆಣ್ಮಕ್ಳು ಒಂದೇ ರೀತಿ, ಎಲ್ಲರೂ ಒಂದೇ ರೀತಿ. ನಾನೀಗ ಮಾತಾಡಿದ್ನೋ ನೀವು ನೇರ ನೇರ ನನ್ನ ತೇಜೋವಧೆ ಮಾಡಿ, ನನಗದರ ಬೇಸರವಿಲ್ಲ. ಅದು ಬಿಟ್ಟು ನಮ್ಮ ಮನೆಯವರು, ನಮ್ಮ ಅಕ್ಕಂದಿರು, ನಮ್ಮ ಮನೆ ಇಡೀ ಮನೆಯವರನ್ನೆಲ್ಲ ತಂದು ಅವರ ಬಗ್ಗೆ ತುಚ್ಛವಾಗಿ ಮಾತಾಡೋದಿದೆಯಲ್ಲ, ಅದು ನನಗಂತಲ್ಲ, ಈ ವೇದಿಕೆಯಲ್ಲಿ ಕೂತವರು ಇದರ ಬಗ್ಗೆ ಮಾತಾಡುವ ಅನೇಕ ಮಂದಿಗೆ ಅದು ಬಹಳಷ್ಟು ಬೇಸರ ತರಿಸ್ತದೆ. ಅದು ಬಿಟ್ಟರೆ ನಮ್ಮ ವೈಯಕ್ತಿಕ ವಿಚಾರಗಳನ್ನು ಹೇಳಲಿಕ್ಕೆ ಬಿಡಿ.
ಹೇಳಿಕ್ ಬಿಡಿ, ಆ ವಿಚಾರಗಳನ್ನು ಆತ ಹೇಳ್ತಾನೆ, ಸರಿಯಾಗಿ ಹೇಳಿದ್ರೆ ಮಾತ್ರ. ಹೇಳಿದಾಗ ಅದರಲ್ಲಿ ಸರಿ ಇದೆಯೋ ತಪ್ಪಿದೆಯೋ ಅನ್ನೋ ತುಲನೆಯನ್ನು ನಾವು ಮಾಡೋಣ. ಅದು ಬಿಟ್ಟು ಅವರ ಇಡೀ ಸಂಸಾರವನ್ನು ಬೀದಿಗಿಳಿಯುವಂಥ ಕೆಲಸವನ್ನ ಯಾರು ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ಸ್ವಾಭಿಮಾನದ ಬದುಕನ್ನು ಕೊಟ್ಟಂತಹ ಈ ಧರ್ಮಸ್ಥಳ ಯೋಜನೆ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸಬೇಕು. ಇತ್ತೀಚೆಗೆ ಒಬ್ಬ ಯೂ ಇನ್ಸ್ಟಾಗ್ರಾಮ್ನ ಒಬ್ಬ ರೀಲ್ಸ್ ಮಾಡುವ, ಅವನ ಹೆಸರು ನಾನು ಮರ್ತೆ ಆಯ್ತಾ, ನಾನು ಲಾಸ್ಟ್ ಟೈಮ್ ಕೂಡ ಒಂದು ವೇದಿಕೆಯಲ್ಲಿ ಅವನ ಹೆಸರು ಮರ್ತಿದ್ದೆ, ಕಬ್ಜಾ ಅಂತ ಏನೋ ಬರ್ತದೆ. ಆತ ಈ ಒಂದು ಎರಡು ಮೂರು ದಿನ ಈ ಕ್ಷೇತ್ರದ ಬಗ್ಗೆ ಬಹಳಷ್ಟು ಬೇಡದ ಅವನಿಂದನೆಯ ಮಾತುಗಳನ್ನು ಆಡ್ತಾ ಇದ್ದ. ನಾನು ಅವನ ಬೇರೆ ರೀಲ್ಸ್ಗಳನ್ನೆಲ್ಲ ನೋಡ್ತಿದ್ದೆ. ಒಂದಷ್ಟು ಮಂದಿ ಹುಡುಗಿಯರನ್ನೆಲ್ಲ ಸೇರಿಸ್ಕೊಂಡು ಅವನು ಮಾಡ್ತಾ ಇದ್ದ ಎಷ್ಟು ಹೇಸಿಗೆ ರೀಲ್ಸ್ಗಳೆಲ್ಲ ಇತ್ತು. ನಾನು ಹೇಳೋದು, ಇಂಥವರಿಂದ ನಾವು ನ್ಯಾಯವನ್ನು ಅದು ಹೇಗೆ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಹೇಳಿ? ಬೇಡದ ಮಾತುಗಳನ್ನು ಬೇರೆ ಹುಡುಗಿಯರಿಗೆ ಬೈತಾರೆ. ನಾವು ಅವನು ಯಾರು ಮಾಡಿದ್ದು ಅಂತ ಅವನ ಅಕೌಂಟಿಗೆ ಹೋಗಿ ಮೆಸೆಂಜರಿಗೆ ಹೋದರೆ ಅದರಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ನಮಗೆ ಮೆಸೇಜಸ್ ಇರ್ತದೆ, ಹಾಯ್ ಹಾಯ್ ಪ್ಲೀಸ್ ಮೆಸೇಜ್ ಮಾಡಿ, ಪ್ಲೀಸ್ ಮೆಸೇಜ್ ಮಾಡಿ. ಎಷ್ಟು ಹುಡುಗಿಯರು ಬೇಕು, ಎಷ್ಟು ಮಂದಿ ಹುಡುಗಿಯರಿಗೆ ಮೆಸೇಜ್ ಮಾಡಿರ್ತಾರೆ. ಇಂತಹ ಗಂಡಸರಿಂದ ಅಥವಾ ಇಂತಹ ಬೇಡದ ವಿಚಾರಗಳನ್ನು ನಮ್ಮ ಸಮಾಜದಲ್ಲಿ ತುಂಬೋದ್ರಿಂದ ನಾವು ಅದು ಹೇಗೆ ನ್ಯಾಯವನ್ನು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ, ಚಾನ್ಸ್ ಇದೆ ಅಂತ ನನಗೆ ಗೊತ್ತಿಲ್ಲ. ಒಬ್ಬ ಪುಟ್ಟ ಅಳಿಲು ನಾನು ಆ ಖಾವಂದರ ದೊಡ್ಡ ಸೇವೆಯ ಮುಂದೆ. ನನಗೊಂದು ವೇದಿಕೆಯಲ್ಲಿ ಅವ್ರು ಹೇಳಿದ ನೆನಪಿದೆ, ನನ್ನ ದೊಡ್ಡ ಕೆಲಸದಲ್ಲಿ ಸಹನಾ ಒಂದು ಪುಟ್ಟ ಕೆಲಸ ಮಾಡ್ತಿದ್ದಾಳೆ, ಅವಳು ಇನ್ನೂ ಹಿಂದೆ ತಿರುಗಿ ನೋಡೋದಿಲ್ಲ ಅಂತ ನಾನೊಂದು ಏಳನೇ ಕ್ಲಾಸಲ್ಲಿದ್ದಾಗ ನನಗೆ ಹೆಗ್ಗಡೆಯವರು ಒಂದು ವೇದಿಕೆಯಲ್ಲಿ ಹೇಳಿದ ನೆನಪು. ಆವತ್ತಿಂದ ಇಂದಿನವರೆಗೂ ನಾನು ಹಿಂದೆ ನೋಡಿದ್ದೇ ಇಲ್ಲ, ಚರಿತ್ರೆಯೇ ಆಗೋಯಿತು ಎಲ್ಲವೂ. ಆದರೆ ಒಂದು ಪುಟ್ಟ ಹೆಸರು ಮಾಡಿದ್ದಷ್ಟೇ ಬಿಟ್ಟರೆ ಮತ್ತೇನೂ ಇಲ್ಲ. ಆದರೆ ಈ ಗಾಢವಾದ ನಾನು ನಂಬಿದ ಈ ಪಾರಿಶ್ರಮಕ್ಕೆ ನನ್ನೊಂದಿಗೆ ನಿಂತದ್ದು ಅದು ಪೂಜ್ಯ ಹೆಗ್ಗಡೆಯವರು. ನಾನು ಯಾವಾಗಲೂ ಹೇಳೋದಿದೆ, ಎಲ್ಲರನ್ನ ಮೆಚ್ಚಿಸಿ ಬದುಕಲಿಕ್ಕೆ ಆಗೋದಿಲ್ಲ. ಮರ್ಯಾದಾ ಪುರುಷ ರಾಮ, ನನ್ನ ಬಳಿ ನಿಮಗೆ ಗಂಡ ಹೇಗೆ ಬೇಕು ಕೇಳಿದರೆ ಮರ್ಯಾದಾ ಪುರುಷ ರಾಮನಂತೆ ಸಿಗಲಿ ಅಂತ ನಾನು ಕೇಳೋದಿದೆ. ಅಂತಹ ರಾಮನಿಗೂ ರಾವಣನಿಗೆ ರಾಮನನ್ನು ಕಂಡ್ರೆ ಆಗಲಿಲ್ಲ. ಎಲ್ಲರನ್ನ ಮೆಚ್ಚಿಸಿದ್ದ ರಾಮ, ಮರ್ಯಾದಾ ಪುರುಷ ಆತ. ಅವನಲ್ಲಿ ಹಾಳುಗಳನ್ನು ಹುಡುಕ್ಲಿಕ್ಕೆ ಆಗೋದೇ ಇಲ್ಲ. ಆದರೂ ರಾವಣ ಆತನಲ್ಲಿ ಹಾಳನ್ನು ನೋಡಿದ್ದ. ಶ್ರೀಕೃಷ್ಣ ಇಡೀ ವಿಶ್ವಕ್ಕೆ ಜೀವನದ ಸಂದೇಶವನ್ನು ಸಾರಿದಾತ. ಆತನಲ್ಲಿ ತಪ್ಪುಗಳನ್ನು ಹುಡುಕ್ಲಿಕ್ಕೆ ಚಾನ್ಸೇ ಇಲ್ಲ ಮಾರೆ. ಅಷ್ಟು ಮಂದಿ ಹೆಣ್ಣು ಮಕ್ಕಳ ಮರ್ಯಾದೆಯನ್ನು ಉಳಿಸಿದ್ದ ಆತ. ಆದರೂ ಕಂಸನಿಗೆ ಕೃಷ್ಣನನ್ನ ಕಂಡ್ರಾಗ್ಲಿಲ್ಲ. ಅರ್ಥಾತ್ ಎಲ್ಲರನ್ನ ಮೆಚ್ಚಿಸಿ ಬದುಸ್ಲಿಕ್ಕೆ ಬದುಕಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಹೆಗ್ಗಡೆಯವರ ಒಳ್ಳೆಯ ಕೆಲಸಗಳು ನಮ್ಮ ಮನಸ್ಸು ತುಂಬಿದೆ. ನಮ್ಮ ಮನಸ್ಸಿನಲ್ಲೂ ಸದಾ ನೆಲೆಸಿದ್ದಾರೆ ಅವರು. ಅವರೊಂದು ಒಳ್ಳೆ ಜಾಗದಲ್ಲೇ ಇರ್ತಾರೆ, ಆ ಜಾಗದಿಂದ ಅವರು ಕದಡೋದಿಲ್ಲ. ಇವತ್ತು ಪ್ರತಿ ಒಂದು ಹೆಣ್ಣು ಮಕ್ಕಳು ಕೂಡ ಸ್ವಾಸ್ಥ್ಯದಿಂದ ಮತ್ತು ಸ್ವಾಭಿಮಾನದ ಬದುಕು. ನಾನು ಬಹಳ ಸಲ ಹೇಳೋದು, ಸಜ್ಜನರ ಮೌನ ಬಹಳ ಮಾತಾಡ್ತದೆ. ನಾವು ಯಾವಾಗಲೂ ಕಿರುಚಾಡುವಾಗ ಒಂದು ಸಲ ಇವರು ಮಾತಾಡ್ಬೇಕಲ್ಲ ಮಾರೆ ಅಂತ ನಮ್ಗೆ ಅನಿಸ್ತದೆ. ಅವರ ಬಹಳ ದೊಡ್ಡ ಮೌನ ಇವತ್ತು ಉತ್ತರವಾಗಿ ಇಷ್ಟು ಮಂದಿ ನಾವು ನಿಂತಿದ್ದೇವೆ ಅಂದರೆ ಒಳಿತಾಗ್ತದೆ, ಖಂಡಿತ ಒಳಿತಾಗ್ತದೆ. ಯಾವತ್ತೂ ಹಿಂದೂ ಧರ್ಮಕ್ಕೆ ಅಳಿವಿಲ್ಲ. ಈ ಧರ್ಮ ಧರ್ಮನ ನಮ ಕಾತುಂಡ ಧರ್ಮ ನಮನು ಕಾಪುಂಡು ಪನ್ಪಿನವು ಅತೇ ಸತ್ಯ. ಈ ತುಳುವ ನಾಡುಡು ಏಪಲ ಧರ್ಮಗೊಂಜಿ ಅಳಿವಿಜ್ಜಿ. ಮುಲು ಸಾರ ಸಾರ ದೈವಲೆನಿ ತೂಯಿನ ಈ ಮಣ್ಣುಡು ಧರ್ಮಗ ಅಳಿವು ಬರ್ರೆಗ್ ಅವಕಾಶಲ ಇಜ್ಜಿ. ಅಂಚಾದು ಮಾತ ಒಟ್ಟಾಕ ಈ ತಾನಗ ನಮ್ಮ ಹಿಂದೂ ಧರ್ಮಗ ಬೊಕ್ಕ ಧಾರ್ಮಿಕತೆಗ್ ಬೊಕ್ಕ ನಮ್ಮ ವಿಚಾರಲೆಗ್ ಬರ್ನಾಗ ನಮ್ಮೊಂಚೂರು ತರೆದೆತ್ತದು ಪಾತಿರೋಡು. ಓಲು ತಪ್ಪಿಜ್ಜ ಅಲ್ಪ ಖುಷಿಡು ಪಾತೇರ್ಗ ದಾದಾ ದಾದ ಸಾಕ್ಷಿ ಉಂಡು ಮಾರ ನಿಕ್ಲೆಡ ಸಾಕ್ಷಿ ಗೋರ್ಲೆ ನಿಕ್ಲಲ್ಪ ಬಾದ ದುಂತುದು ಪಾತೇರ್ಗ ಬಣ್ಣದು ಧೈರ್ಯಡು ಬನ್ಲೆ. ಆತ ಧೈರ್ಯನ ನಾವು ಮಾತ ಗೆತ್ತೊಂದು ಈ ವೇದಿಕೆಡು ಕುಡೋರ ಪಣೊಂದುಲ್ಲೆ. ಈ ವೇದಿಕೆ ಆವಡು ಇಂಚಿನ ಅನೇಕ ಜಾಗೃತಿ ಸಮಾವೇಶ ಆವಡು ಒಂದು ಒಂಜಿ ಪೊಣ್ಣನ ವಿರುದ್ಧದ ಹೋರಾಟ ಅತ್ತು, ಒಂದೊಂಜಿ ಪೊಣ್ಣನ ವಿರುದ್ಧದ ಸಮಾವೇಶಲ ಅತ್ತು, ಒಂದು ಒಂಜಿ ಪೊಣ್ಣಗ ನ್ಯಾಯ ತಿಕ್ಕೊಡು, ಐತ ಒಟ್ಟುಗು ನಮನ ಧರ್ಮ ಒರಿಯೋಡು, ನಮನ ಧಾರ್ಮಿಕ ಕ್ಷೇತ್ರಗ ದಾದಲ ಅವರ ಬಲ್ಲಿ ಪನ್ಪಿನ ಭಾರೀ ಮಲ್ಲ ಸಿದ್ಧಾಂತ ಬೊಕ ಆದರ್ಶ ಈ ಸಮಾವೇಶದ ಪಿರ ಒಡ್ದುಂಡು. ಎಂಕ್ ಭಾರಿ ಖುಷಿಯಾಂಡು ಈ ನೆಲಕ್ಕೆ ಬತ್ತಿನೈಕ್ ಬಸ್ಸದ ನಡುಟ್ಲ ಎಂಕ್ ನಿಕುಲ್ ಪಾತೆರನ ಪೊರ್ಲುಡು ಕೇಂಡರು. ಮಸ್ತ್ ಕಾರ್ಯಕ್ರಮಕ್ಕೆ ಯಾನ್ ಇಂಚಿ ಬರೋನಿತ್ತೆ ಭಾರೀ ಸಮಯ ಆಯಿ ಬೊಕ್ಕ ಯಾನ ನಿಕ್ಲಿನ ಊರಿಗೆ ಬತ್ತೆ. ಬರೋಬ್ಬರಿ ರಡ್ಡರೆ ಗಂಟೆ ಎಂಕ್ ತಾಗುಂಡು. ಈ ಮಣ್ಣುಗೆ ಯಾನ ದಾಯಗ್ ಸಮಯ ಮಲ್ತೊಂದಾಂಡ್ಲ ಬರ್ಪೆ ಪಂಡ ಮೂಲೆಂಕ್ ಮಸ್ತ್ ಮೋಕೆ ತಿಕ್ಕೊಂಡು ಎಂಕ್ ಗೊತ್ತುಂಡು. ಮುಲ್ತಕೊಲು ದಿಂಜಿ ಮೋಕೆ ಕೊರ್ಪಿನಕೊಲು ನಿಕ್ಲಿನ ಮೋಕೆ ನ್ಯಾನು ಎನ್ನ ಮಟ್ಟೆಲೊಡು ದಿವೊಂದು ಪೋಪೆ ಪಾತೆ ನಡೆದಾಲ ತಪ್ಪಿತ್ತೊಂಡ ಐಕ ಕ್ಷಮೆ ಇಪ್ಪಡು. ಆಂಡ ಧರ್ಮದ ವಿಚಾರ ಬರ್ನಾಗ ಕುಡೋರ ನನೋರ ಲಕ್ಕುದುಂತಿನ ಬೊಕ್ಕ ತಂಕ ಇಪ್ಪುನ ತುಳುವೆರಾದ ನಮ್ಮ ಬೊಕ್ಕಾತು ಬೊಕ್ಕಾತು ಲಕ್ಕದುಂತುಗ ಅಂದು ಪಣ್ಣೊಂದು ಎನ್ನ ಪಾತೆರ ಜ್ಞಾನ ಮುಗಿತಲ ಚುಕ್ಕಿ ದೀಪೆ. ಸರ್ವೇ ಜನಃ ಸುಖಿನೋ ಭವಂತು. ಜೈ ತುಳುನಾಡು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.